ಎಲ್ರಿಗೂ ನಮಸ್ತೆ. ಆ, ಸುಮಾರು ದಿನಗಳ ನಂತರ ನಾನು ಫೇಸ್ಬುಕ್ ಲೈವ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಆ, ಇನ್ನೊಂದ್ ಸಾರಿ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಹ್ಮ್. ನಮಸ್ತೆ, ನಾನು ಅನು ಕನ್ನಡತಿ. ಆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ರಾಜ್ಯದ ಮೂಲೆ ಮೂಲೆಗಳಿಗೆಲ್ಲ ಹೋಗ್ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದು, ಆ, ಮತ್ತೆ ವರ್ಣರಂಜಿತ ಚಿತ್ರಗಳನ್ನ ತಂಡದಿಂದ ಬಿಡಿಸೋದು, ಶಾಲಾ ಸ್ವಚ್ಛತೆಯನ್ನ ಮಾಡೋದು, ಈ ತರ ಚಿಕ್ಕ ಪುಟ್ಟ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡ್ ಬರ್ತಿದ್ದೆ. ಕೇಡ್ಗಾಲ ಅಂದ್ರೆ ಇದೆ ಅಂತ ಅನ್ಸುತ್ತೆ. ಆ ಅದು ಕೀರ್ತಿ ಶನಿ ಅಂತಾರಲ್ಲ, ಕೀರ್ತಿ ಶನಿ ಅನ್ನೋದ್ ಬಂದ್ಬಿಟ್ರೆ ಮನುಷ್ಯನ್ ಅದು ಬೆನ್ನೆತ್ ಬಿಟ್ರೆ ಅದು ನಾವ್ ಎಷ್ಟೇ ಒಳ್ಳೆ ಕೆಲ್ಸಗಳನ್ನ ಮಾಡ್ಲಿ, ಯಾವ ತರನ ಯಾವ ತರ ನಾವ್ ಒಳ್ಳೆ ತರದಲ್ಲಿ ಬದುಕಿದ್ರು ಕೂಡ ನಮ್ಮನ್ನ ಆಡ್ಕೊಳ್ಳಕ್ಕೆ ಅಂತಾನೆ ಒಂದಿಷ್ಟು ಜನ ಸಮೂಹ ಎಲ್ಲ ಒಂದ್ ಕಡೆ ಉಟ್ಕೊಳ್ಳುತ್ತೆ. ಅದು ಬೇಜಾರಿಲ್ಲ, ನಾನು ಅದನ್ನ ಸ್ವೀಕರಿಸುತ್ತೇನೆ. ಆ ಸುಮಾರು ಕ್ಷಮಿಸಿ, ಸುಮಾರು ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ನಂತರ ನಾನು ವಾಟ್ಸಪ್ ಆನ್ಲೈನ್ಗೆ ಬರ್ತೀನಿ. ಆ ರಾಜ್ಯದ ಅತಿಥಿ ಶಿಕ್ಷಕ ಶಿಕ್ಷಕರ ಕಡೆಯಿಂದ ಒಂದಿಷ್ಟು ಸಂದೇಶಗಳು ನನ್ನ ನಂಬರ್ಗೆ ರವಾನೆ ಆಗ್ತವೆ. ತುಂಬಾ ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ, ತುಂಬಾ ಬೇಜಾರ್ ಕೂಡ ಆಗಿದ್ದಾರೆ. ಅದನ್ನ ನಾನು ಎಲ್ಲೋ ಒಂದ್ ಕಡೆ ನನ್ನ ಸಮರ್ಥನೆಯನ್ನ ನಾನು ಯಾವತ್ತೂ ಮಾಡ್ಕೊಳ್ಳಲ್ಲ. ಮೋಹನ್ ಗೌಡ ಅಣ್ಣ, ಅಣ್ಣ ಚೆನ್ನಾಗಿದ್ದೀರಾ? ಧನ್ಯವಾದ. ಹ್ಮ್ ಆ ನಾನು ಸುಮಾರು ಒಂದು ಎಂಟು ದಿನದಿಂದ ನಡೆದಿರುವಂತ ಒಂದು ಕಾರ್ಯಕ್ರಮದಲ್ಲಿ, ಅಂದ್ರೆ ನ್ಯೂಸ್ ಏಟೀನ್ ಕನ್ನಡ, ಅದ್ರಲ್ಲಿ ನನ್ಗೆ ವರ್ಷದ ಕನ್ನಡಿಗ ಪ್ರಶಸ್ತಿಯನ್ನ ಆ ಆ ಚಾನೆಲ್ ಅವರು ನನ್ಗೆ ಕೊಡ್ತಾರೆ. ನಾನು ತಂಡದ ಪರವಾಗಿ ಹೋಗ್ಬಿಟ್ಟು ಆ ಪ್ರಶಸ್ತಿಯನ್ನ ಸ್ವೀಕರಿಸ್ತೀನಿ ಆರ್ ಅಶೋಕ್ ಅವ್ರ ಕಡೆಯಿಂದ. ಹ್ಮ್ ನಿಮ್ಮ ಎಕ್ಸ್ಪೀರಿಯನ್ಸ್ ನ ಹೇಳಿ, ಸರ್ಕಾರಿ ಶಾಲೆಯಲ್ಲಿ ಏನೇನ್ ಮಾಡಿದ್ರ ಅದೆಲ್ಲ ಅಂತ ಕೇಳಿದಾಗ ನಾನು ಒಂದಿಷ್ಟು ಮಾತುಗಳನ್ನ ಆಡ್ದೆ. ಆ ಏನಂದ್ರೆ ಇದು ಸರ್ಕಾರಿ ಶಾಲೆಗಳ ಕುಂದುಕೊರತೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ಟೀಚರ್ಸ್ ಇಲ್ಲ, ವಾಶ್ರೂಮ್ಸ್ ಇಲ್ಲ, ಮಕ್ಳು ಏನ್ ಕಲಿತಿದಾರೆ, ಎಷ್ಟೋ ಶಾಲೆಗಳಲ್ಲಿ ಏನ್ ಕಲಿತಿದ್ದಾರೆ ಅಂತ ಗೊತ್ತಿಲ್ಲ ಅನ್ನೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಇರೋದನ್ನ ನಾನೇ ಇದೆ. ನಾನ್ ಕಂಡಂತೆ ಎಷ್ಟೋ ಶಾಲೆಗಳಲ್ಲಿ ಮಕ್ಕಳು ಏನು ಕಲಿತಾನೆ ಇಲ್ಲ. ಅದು ನನ್ನ ಅನಿಸಿಕೆಯನ್ನ ನಾನು ವ್ಯಕ್ತಪಡಿಸಿದೆ. ಅದಾದ ನಂತರ ಆ ವೇದಿಕೆಗಳಂದ್ರೇನೆ ಹಂಗೆ, ಸುಮಾರು ಜನಕ್ಕೆ ವೇದಿಕೆಗಳಂದ್ರೆ ಖುಷಿ. ಎಷ್ಟು ಒನ್ ಅವರ್ ಟೂ ಅವರ್ ಎಷ್ಟ್ ಅವರ್ ಆದ್ರೂ ಮಾತಾಡ್ತಾರೆ. ಯಾರಾದ್ರೂ ಸಾಕಪ್ಪ ಬಿಟ್ಬಿಡು ಸಾಕು ಮಾತ್ ಕಡಿಮೆ ಮಾಡಂದ್ರು ಕಡಿಮೆ ಮಾಡಲ್ಲ. ಕೆಲವ್ರಿಗೆ ಆ ಒಂದು ವಾಕ್ಚಾತುರ್ಯ, ಆ ಒಂದ್ ಧೈರ್ಯ, ಆ ಒಂದ್ ಮೆಚುರಿಟಿ, ಪ್ರಬುದ್ಧತೆ ಎಲ್ಲಾನು ಪ್ರತಿಯೊಂದಿರುತ್ತೆ. ಆದ್ರೆ ನಮ್ಮಂತವ್ರು ಏನೋ ಒಂದ್ ಬಿಗಿನಿಂಗ್ ಸ್ಟೇಜ್, ನಮ್ಗೆ ಏನೋ ತುಂಬಾ ಜನಗಳು ಕಂಡ್ಬಿಟ್ರೆ ತುಂಬಾ ಗಾಬರಿ ಆಗೋದು, ಏನ್ ಬೋಲ್ಡ್ ಆಗಿರ್ತೀವಿ ಇಲ್ಲ ಅಂತಲ್ಲ, ಅದು ಹುಡುಗರ್ ತರ. ಆದ್ರೆ ತುಂಬಾ ಜನಗಳು ಕಂಡಾಗ ಎಲ್ಲೋ ಒಂದ್ ಕಡೆ ಸಂಕುಚಿತ ಮನೋಭಾವ, ಭಯ. ಅದು ದೊಡ್ಡ ದೊಡ್ಡ ವೇದಿಕೆಗಳು, ಅದು ಬಿಗಿನಿಂಗ್ ಸ್ಟೇಜ್ ಅಂದಾಗ ಎಲ್ರಿಗೂ ಅದು ಕಾಮನ್. ನಾವೇನು ಅನ್ಕೊಂಡಿರ್ತೀವಿ, ಏನೇನೋ ಒಮ್ಮೊಮ್ಮೆ ಮಾತಾಡ್ತೀವಿ. ಕೆಲವರು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೋಬೇಕು, ಪ್ರಚಲಿತ ಇರ್ಬೇಕಂತಾನೆ ಕೆಲವೊಂದ್ ಮಾತುಗಳನ್ನ ಕೆಲವ್ರಿಗೆ ಹ್ಮ್ ನೋವಾಗೋ ತರನೋ ಯಾವ್ದೋ ಒಂದ್ ಸಮುದಾಯಕ್ಕನೋ, ಯಾವ್ದೋ ಒಂದ್ ಸಮಾಜ, ಯಾವ್ದೋ ಒಂದ್ ಜಾತಿ ಧರ್ಮಕ್ಕೆ ಆತರ ಕನ್ಸಿಡರ್ ಮಾಡ್ಬಿಟ್ಟು ಮಾತಾಡ್ತಿರೋದೆ. ಬಟ್ ನಾನು ಯಾವುದೇ ಈ ತರ ಕಾಂಟ್ರವರ್ಸಿ ಇರ್ಬಾರ್ದು ಅಂತಾನೆ ನಾನು ಪ್ರತಿದಿನ ನನ್ ದೇವರಲ್ಲಿ ಕೇಳ್ಕೊಳ್ಳೋದು, ಪ್ರತಿದಿನ ಕೂಡ ನಾನು ಅದೇ ತರನೇ ಬದುಕ್ತಾ ಇದ್ದೀನಿ. ಹ್ಮ್ ವಿಷಯಕ್ಕೆ ಬರೋಣ. ಅದೇ ಅತಿಥಿ ಶಿಕ್ಷಕರ ಕಡೆಯಿಂದ ಸುಮಾರು ನನ್ಗೆ ಸುಮಾರು ಮೆಸೇಜ್ಗಳು ನಂಗೆ ರವಾನೆ ಆಗಿದಾವೆ. ರಾಜ್ಯದ ಅತಿಥಿ ಶಿಕ್ಷಕರುಗಳು ತುಂಬಾ ಬೇಜಾರಾಗ್ಬಿಟ್ಟಿದಾರೆ, ತುಂಬಾ ಕೆಟ್ಟದಾಗಿ ಕೆಲವರು ಅನಾಗರಿಕರ ತರ ಮೆಸೇಜ್ ಗಳನ್ನ ರವಾನೆ ಮಾಡ್ತಿದ್ರು. ಅದು ನನ್ಗೆ ಬೇಜಾರ್ ಅನ್ಸ್ತಿದೆ. ನಾನು ಹನ್ನೊಂದ್ ಗಂಟೆ ನಂತರ ನನ್ ಮೆಸೇಜ್ ನ ನೋಡ್ದವಳೆ ನಾನು ವಿಳಂಬ ಮಾಡದೆ ನಾನು ನಿಮ್ಗೆ ಕ್ಷಮೆನೇ ಯಾಚಿಸ್ತೆ. ಓ ಕ್ಷಮಿಸಿ, ನಂದು ಅಲ್ಲಿ ಮಾತಾಡುವಾಗ ಮಾತಿನ ಭರದಲ್ಲಿ ಆ, ಅದು ವಿಷಯ ಮಂಡನೆ ಮಾಡುವ ಒಂದು ರೀತಿ ಗೊತ್ತಿದ್ದಿಲ್ಲ. ಅಲ್ಲಿ ಸಡನ್ ಆಗಿ ಏನಂದ್ರೆ ಎಷ್ಟೋ ಶಾಲೆಗಳಲ್ಲಿ ಗೆಸ್ಟ್ ಲೆಕ್ಚರ್ ಅಂತ ಹಾಕಿರ್ತಾರೆ, ಏನ್ ಕಲಿಸ್ತಾರೆ ಬಿಡ್ತಾರೆ ಅಂತ ಆತರ ಒಂದು ನಾನ್ ಮಾತಾಡ್ಬಿಟ್ಟೆ. ಅದನ್ನ ಅವರು ಆ ಅದ್ನ ಬೇರೆ ಒಂದು ತರ ಕನ್ವರ್ಟ್ ಮಾಡ್ಕೊಂಡಿದ್ರೆ ತಪ್ಪಲ್ಲ. ಜನ ಹೆಂಗಂದ್ರೆ ತಪ್ಪು ಆಗಿದೆ ಅಂತ ಅಂದ್ಬಿಟ್ರೆ ತಪ್ಪನ್ನ ತಪ್ಪೇ ಅಂತ ನೋಡ್ತಾರೆ. ಆ ತಪ್ಪಿನಿಂದ ಏನಿತ್ತು, ತಪ್ಪಾಗ ಕಾರಣ ಏನನ್ನೋದು ನೋಡಲ್ಲ. ಈಗ ನನ್ನ ಹಿತದೃಷ್ಟಿಯಲ್ಲಿನೂ ನನ್ನ ಒಂದು ವಿಷಯದಲ್ಲಿ ಕೂಡ ಜನಗಳು ರೊಚ್ಚಿಗೆ ಎದ್ದಿರೋದು ಕೂಡ ಆ ಇದೇ ಒಂದ್ ಕಾರಣಕ್ಕೆ. ಆ ಸಾಮಾಜಿಕ ಜಾಲತಾಣಗಳ ಮೂಲಕ ನೀವು ಕ್ಷಮೆಯನ್ನ ಯಾಚಿಸ್ಬೇಕು, ಇಲ್ಲ ಅಂತಂದ್ರೆ ನಾವು ಯಾವ ತರ ಪರಿಣಾಮ ತಗೋತೀವೋ ಗೊತ್ತಿಲ್ಲ ಅಂತೆಲ್ಲ ಕೆಲವರು ಆ ಮೆಸೇಜ್ ಗಳನ್ನ ರವಾನೆ ಮಾಡ್ತಾ ಇದ್ದೀರಾ. ನಾನು ಅದನ್ನ ಸ್ವೀಕರಿಸಿದ್ದೀನಿ. ಎಲ್ಲರೊಂದಿಗೂ ನಾನು ನನ್ನ ಕೆಲವರ ಜೊತೆ ನಾನು ಮಾತಾಡಿದ್ದೀನಿ ಕೂಡ ಹೌದು. ನೋಡಿ, ನಾನಿವಾಗ ಒಬ್ಳೇ ಇದ್ದೀನಿ. ಒಬ್ಳೇ ಇದ್ದು ಕೂಡ ಮಾತಾಡಕ ಒಂಥರ ಅಗ್ರೆಸಿವ್ ಆಗ್ತಿರ್ತೀವಿ. ಅಂತರಲ್ಲಿ ಅಷ್ಟು ಜನಗಳ ಮುಂದೆ ನಾವ್ ಏನೋ ಒಂದ್ ವಿಷಯಗಳು ಎಲ್ಲ ಪ್ರೀ ಪ್ಲಾನ್ ಆಗಿರುತ್ತೆ, ಹಂಗ್ ಮಾತಾಡ್ಬೇಕು, ಹಿಂಗ್ ಮಾತಾಡ್ಬೇಕು, ಇಷ್ಟು ಸಮಸ್ಯೆಗಳನ್ನ ಹೇಳ್ಬೇಕು, ಆ ನಾವು ಅನುಭವಿಸಿದಂತ ಕಷ್ಟ ನಷ್ಟಗಳ ಬಗ್ಗೆ, ಕುಂದು ಕೊರತೆಗಳ ಬಗ್ಗೆ ಹೇಳ್ಬೇಕಂತ ಎಲ್ರಲ್ಲಿ ಇರುತ್ತೆ. ಬಟ್ ಕೆಲವೊಬ್ರಿಗೆ ಹೆಂಗಂದ್ರೆ ಸ್ಟೇಜ್ ಮೇಲೆ ಹೋದ್ ನಂತರ ಏನ್ ಮಾತಾಡ್ತೀವೋ ಗೊತ್ತಾಗಲ್ಲ. ಹಾಗಂತ ತುಂಬಾ ಅನರ್ಥ ಹಾಗೂ ತುಂಬಾ ತಪ್ಪು ಮತ್ತೆ ತುಂಬಾ ಅನೈಜಿಕತೆ ಇರುವಂತ ಆಮ್ ಪದಗಳನ್ನೇನು ನಾನು ಆಡಿಲ್ಲ. ಆ ಎಲ್ಲೋ ಸರ್ಕಾರಿ ಶಾಲೆಗಳಲ್ಲಿ ನಾನ್ ಕಂಡಂತೆ ಆದಂತ ನನ್ನ ಎಕ್ಸ್ಪೀರಿಯನ್ಸ್ ನ ನಾನ್ ಶೇರ್ ಮಾಡ್ಕೊಂಡೆ. ಅದನ್ನ ಈ ತರ ನೀವು ಕನ್ವರ್ಟ್ ಮಾಡ್ಕೊಂಡು ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ನನ್ನನ್ನ ಇಷ್ಟೊಂದು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದೀರಾ. ಆ ಅನ್ಸಿದ್ದೇನಂದ್ರೆ ಯಾಕಾದ್ರೂ ಈ ಪ್ರಶಸ್ತಿ ತಗೊಂಡ್ಬಿಟ್ಟೆ ಅಂತ ನಂಗೆ ಆಗ್ಬಿಟ್ಟಿತ್ತೆ ನನಗೆ. ನಾನ್ ಇಷ್ಟ ದಿನ ನಿಜವಾಗ್ಲೂ ಸುಮಾರು ಜನ ಕಮೆಂಟ್ ಗಳನ್ನ ಚಾನೆಲ್ಗಳಿಗಾಗ್ಲಿ ಮೀಡಿಯಾಗಳಿಗಾಗ್ಲಿ ನೀವ್ ಹಾಕ್ತಾ ಇದ್ದೀರಾ, ಹ್ಮ್ ಇವ್ರಿಗೆ ಈಗ ಈಗ ಗುರುತಿಸ್ತಿದ್ದೀರಾ ಹಾಗೆ ಈಗ ಅಂತ ಸುಮಾರು ಜನ ನನ್ನ ಯಾವಾಗ್ಲೂ ಗುರುತಿಸಿದ್ದಾರೆ. ನಾನು ಎಲ್ಲ ಹೋಗಿಲ್ಲ, ಬೇಡ ಇದೆಲ್ಲ ಸುಮ್ನೆ ಯಾಕೆ ಪ್ರಶಸ್ತಿ ಪುರಸ್ಕಾರಗಳು, ಈ ಕೆಲ್ಸ ಮಾಡಿದ್ರೆ ಸುಮ್ನೆ ಪ್ರಶಸ್ತಿ ಪುರಸ್ಕಾರಕ್ಕೆ ಅಂತ ಮಾತಾಡ್ತಾರೆ ಅಂದ್ಬಿಟ್ಟು ಜನಗಳಿಗೆ ಹಂಚ್ಕೊಂಡ್ಬಿಟ್ಟು ಹಿಂದ ಸರ್ಕೊಂಡ್ ಸರ್ಕೊಂಡ್ ಕುಂತ್ಕೊಂಡು ಕೊನೆಯ ಪಕ್ಷ ಇವಾಗ ಏನು ಮಾಡಕ್ ಆಗ್ಲಾರ್ದ ಈಗ ಅಟ್ಲೀಸ್ಟ್ ನಮ್ ಕೆಲ್ಸಗಳಾದ್ರೂ ಜನಗಳಿಗೆ ಮುಟ್ಲಿ ಅಂತ ಅಂದ್ಬಿಟ್ಟು ನಾನು ಒಂದಿಷ್ಟು ನನ್ನ ತಂಡ ಹಾಗೂ ನನ್ನ ಆ ಆತ್ಮೀಯರ ಒತ್ತಾಯದ ಮೇರೆಗೆ ಇದು ವರ್ಷದ ಕನ್ನಡತಿ ಕನ್ನಡಿಗ ಪ್ರಶಸ್ತಿ ಮತ್ತು ಹ್ಮ್ ಇದು ಸ್ತ್ರೀ ಅವಾರ್ಡ್ ಇದು ಜಿ ಕನ್ನಡದಲ್ಲಿ ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ಲೇಬೇಕಾಯ್ತು. ಯಾಕಂದ್ರೆ ಕೆಲ್ಸಗಳಾದ್ರೂ ಮುಟ್ತವೆ ಅಂದ್ಬಿಟ್ಟು. ಆ ಪ್ರಶಸ್ತಿ ಪುರಸ್ಕಾರಗಳು ತಗೊಂಡೆ ತಗೊಂಡೆ ನನ್ ಜೀವನದ ನೆಮ್ಮದಿ ಅದ ಹೊಂಟೋಗ್ಬಿಟ್ಟಿತ್ತು. ಹೇಳ್ಬೇಕಂತಂದ್ರೆ ಯಾರ್ಯಾರು ಹೆಂಗ್ ಬೇಕಂಗ್ ಎಲ್ಲೆಲ್ಗೋ ಕನ್ಸಿಡರ್ ಮಾಡ್ಬಿಟ್ಟು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಾವು ಅದನ್ ಕೆಲವೊಂದು ಪದಗಳನ್ನ ಕೆಲವೊಂದು ಕಮೆಂಟ್ಗಳನ್ನ ನೋಡಿದಾಗ ನೋವಾಗ್ತಿರತ್ತೆ. ಅವ್ರಿಗೂ ನಮ್ಗೆ ಸಂಬಂಧನೇ ಇರಲ್ಲ. ಯಾರೋ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಅಷ್ಟು ತುಚ್ಛವಾಗಿ ಅಷ್ಟು ಕೀಳಾಗಿ ಮಾತಾಡೋದು, ಅದು ಈಗೀಗಂತೂ ಈಗ ಅದ್ ತುಂಬಾನೇ ಬೇಜಾರಾಗ್ತಿದೆ. ಹೇಳ್ಬೇಕಂತಂದ್ರೆ ಕೆಲವೊಂದ್ ಟ್ರೋಲ್ಗಳು ಮಾಡ್ತಾರೆ. ಟ್ರೋಲ್ ಇಂದ ನೀವೇನ್ ಇವಾಗ ಖುಷಿ ಪಡ್ತಾ ಇದೀರಾ, ನೀವೇನೋ ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಇನ್ನೊಬ್ರ ಬಗ್ಗೆ ಕತೆ ಗೀತೆ ಕಟ್ಟಿ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಏನೇನೋ ಕಮೆಂಟ್ ಹಾಕ್ಬಿಟ್ಟು ಇನ್ನೊಬ್ರು ಅವ್ರ ಬಗ್ಗೆ ಏನೇನೋ ತಿಳ್ಕೊಳ್ಳೋ ತರ ಮಾಡ್ತಿದ್ರ, ಅದು ನಿಜ ಆಯ್ತಾ? ಅದು ಸ್ವಲ್ಪ ಸೀಮಿತ ಆಗಿರ್ಬೋದು, ಒಂದಿಷ್ಟು ದಿನ ಒಂದಿಷ್ಟು ದಿನ ತಿಂಗಳುಗಳಿಗೆ ಸೀಮಿತ. ಆದ್ರೆ ಅದರಿಂದ ನೊಂದಿರ್ತಾರಲ್ಲ, ಅವ್ರಿಗೆ ಎಷ್ಟ್ ಕಷ್ಟ, ಅವ್ರು ಎಷ್ಟು ನಷ್ಟಗಳನ್ನ ಅನುಭವಿಸ್ತಿದ್ದಾರೆ, ಅದರಿಂದ ಅವ್ರು ಎಷ್ಟು ಸಫರ್ ಆಗಿದ್ದಾರೆ, ಸಮಾಜದಲ್ಲಿ ಅವ್ರು ಅವ್ರ ಮರ್ಯಾದೆ ಹತ್ಯೆ ಎಷ್ಟೊಂದ್ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ದಯವಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರ್ಯಾರಿದ್ದೀರಾ, ದಯವಿಟ್ಟು ನಿಮ್ ನಿಮ್ ಜೀವನವನ್ನ ನೋಡ್ಕೊಳ್ಳಿ. ಯಾಕೆ ಇನ್ನೊಬ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಬರ್ದಾಕೋದು, ಇನ್ನೊಬ್ರ ಬಗ್ಗೆ ಆಡ್ಕೊಳ್ಳೋದು, ಇನ್ನೊಬ್ರ ಬಗ್ಗೆ ತುಚ್ಛವಾಗಿ ಮಾತಾಡೋದು ಯಾಕೆ? ನಾನ್ ಪರ್ಸನಲಿ ನಿಮ್ಗೆ ನಾನ್ ತೊಂದ್ರೆ ಕೊಟ್ಟಿದ್ನಾ, ಅದ್ರ ಬಗ್ಗೆ ನೀವು ಮಾತಾಡಿ. ಅದು ಬಿಟ್ಟು ನಮ್ಗೆ ಯಾರ್ ತಂಟೆನೂ ಹೋಗಲ್ಲ, ಸುಮ್ನೆ ನಮ್ ಪಾಡಿ ನಾವ್ ಏನೋ ಮಾಡ್ಕೊಂಡಿದೀವಿ, ನಮ್ಗೆ ಯಾಕ್ರಿ ನಮ್ಗೆ ತೊಂದ್ರೆ ಕೊಡಕತ್ತೀರಿ, ನಾವು ಎಂತೆಂತರ ಬದುಕಕತ್ತೀರ ಅಂತ ನಾವು ಬದುಕ್ಬೇಕ ಬೇಡ? ನಮ್ಗೂ ಒಂದ್ ಹಕ್ಕ ಐತಲ್ಲ ಬದುಕಕ್ಕೂ. ನಾವು ಏನ್ ಅಂತ ಕೆಟ್ಟ ಕೆಲ್ಸ ಮಾಡಿಲ್ಲಲ್ಲ, ನಿಮ್ದೇನು ದುಡ್ಡು ಕಬಳಿಸಿಲ್ಲ, ಏನ್ ಕಬಳಿಸಿಲ್ಲ, ಏನೂ ಮಾಡಿಲ್ಲ. ಸಾಲ ತಗೊಂಡು ಸಾಲ ಸಾಲ ಅದ್ ನನ್ಗೈತಿ, ನಮ್ಮ ಅಪ್ಪಗೈತಿ, ನಾನ್ ಕೊಡ್ತೀನಿ. ಅದು ಯಾರು ನಿಮ್ಮ ಹತ್ರ ಏನ್ ಬಂದ್ಬಿಟ್ಟು ನಾವ್ ಕೇಳಿಲ್ಲ, ಹೆಂಗ್ ಮುಟ್ಸ್ತಾಳ ಅದೆಲ್ಲ ನಾವ್ ಅದೆಲ್ಲ ನಮ್ಗ್ ಗೊತ್ತಿಲ್ಲ. ಯೋಗ್ಯತೆ ಇಲ್ದ ಅವ್ರೇನ್ ನಮ್ಗೆ ಸಾಲ ಕೊಟ್ಟಿರಲ್ಲ. ಯಾಕೆ ನೀವು ನಮ್ಮನ್ನ ಪ್ರ ಪದೇ ಪದೇ ನಮ್ಮನ್ನ ಹಿಂಸೆ ಮಾಡ್ತೀರಾ? ನಾವ್ ಯಾರ ಹತ್ರ ನಾನ್ ಯಾರ ಹತ್ರನು ನಾನು ಸರ್ಕಾರದ ಹತ್ರ ನಾನ್ ದೇಣಿಗೆ ಕೇಳ್ತಿಲ್ಲ, ನಾನ್ ನಿಮ್ಮ ಹತ್ರನೂ ದೇಣಿಗೆ ಕೇಳ್ತಿಲ್ಲ. ನನ್ ಪಾಡಿಗೆ ನಾನ್ ಏನ್ ಅನ್ಸುತ್ತೆ, ನನ್ನ ಒಂದು ಹ್ಮ್ ನನ್ನ ನೋವನ್ನ ನನ್ ಹೆಂಗ್ ಹೇಳ್ಬೇಕು ನಿಮ್ಗೆ ಗೊತ್ತಾಗ್ತಿಲ್ಲ. ನನ್ಗೆ ತುಂಬಾ ಬೇಜಾರಾಗ್ತಿದೆ. ಈಗಂತೂ ಸೋಶಿಯಲ್ ಮೀಡಿಯಾ ತುಂಬಾನೇ ಹದ್ಗೆಟ್ಟು ಹೋಗ್ಬಿಟ್ಟಿದೆ. ಯಾರ್ಯಾರು ಹೆಣ್ಮಕ್ಳ ಬಗ್ಗೆ ಹೆಂಗ್ ಹೆಂಗೋ ಮಾತಾಡ್ತಿದಾರ ನೀವು, ಇದು ಒಳ್ಳೇದಲ್ಲ, ಒಮ್ಮೆ ಕಳ್ಕೊಂಡ್ರೆ ಬರಲ್ಲ. ನೀವ್ ಈಗ ಏನ್ ಅವ್ರಿಗೇನ್ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡ್ಬಿಟ್ಟು ನೀವು ನೊನ್ ಆ ನೋಯಿಸ್ತೀರಾ ನಿಜ, ನೀವು ಖುಷಿ ಪಡ್ತೀರಾ ನಿಜ, ಒಂದೆರಡ್ ಕಡೆ ಆಡ್ಕೊಂಡ್ ನಗಾಡ್ತೀರಾ. ಆದ್ರೆ ಆ ಸಿಚುವೇಶನ್ ಅಲ್ಲಿ ಆ ಹುಡ್ಗಿಗೆ ಎಂತ ತೊಂದ್ರೆ ಆಗಿರುತ್ತೆ, ಅವ್ರ ಜೊತೆಲಿರೋರು, ಅವ್ರ ತಂದೆ ತಾಯಿಗಳು, ಅವ್ರ ಮರ್ಯಾದೆ ಪ್ರಶ್ನೆ, ಇವೆಲ್ಲ ನನ್ಗ್ ನನ್ಗ್ ಅನ್ಸದ್ದೇನಂದ್ರೆ ಯಾಕಾದ್ರೂ ಇದನ್ ಮಾಡ್ಬಿಟ್ನಾ ನಾನು ಅಂತ, ಯಾಕಾದ್ರೂ ಈ ಸಮಾಜ ಸೇವೆಗೆ ಇಳ್ದೆ ಅಂತ. ಏನೋ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಕಂಡ್ಬಿಟ್ಟು ನನ್ನಿಂದ ಆದಷ್ಟು ಒಂದ್ ಕೊಡುಗೆ ಕೊಡೋಣ ಅಂತಂದ್ಬಿಟ್ಟು ಮಾಡ್ದೆ. ಅದು ಬಿಟ್ಟು ಏನೋ ಪ್ರಚಾರ, ಏನೋ ಇದ್ರಿಂದ ಏನೋ ದೊಡ್ಡದಾಗಿ ನಾನು ಗುರ್ತಿಸ್ಕೋಬೇಕು, ಏನೋ ಬೆಳಿಬೇಕು, ದೊಡ್ಡ ಹೀರೋಯಿನ್ ಆಗ್ಬೇಕು, ಹ್ಮ್ ಹ್ಮ್ ಅಂತದೆಲ್ಲ ಇಲ್ಲ. ಹಂಗೇನಾದ್ರೂ ಇದ್ರೆ ನಮ್ಗೆ ಆಯಾ ರಂಗಕ್ಕೆ ಏನೇನ್ ಬೇಕು ಆ ಒಂದ್ ಸಿದ್ಧತೆಯನ್ನ ನಾನ್ ಖಂಡಿತ ಮಾಡ್ಕೊಂತಿದ್ದೆ. ನಾನ್ ಯಾಕಪ್ಪ ಕ- ಎಷ್ಟೋ ಜನ ಆ ಇವಳು ಊರೂರ್ ತಿರ್ಗಾಡ್ತಾ ಮನೆ ಬಿಟ್ಟು ಸ್ಕೂಲ್ಗಳಿಗೆಲ್ಲ ಪೇಂಟ್ ಮಾಡ್ಕೊಂಡ್ ತಿರ್ಗಾಡ್ತಾಳೆ, ಆ ಏನ್ ದೊಡ್ಡ ವಿಷಯ ಪೇಂಟ್ ಮಾಡ್ಬಿಟ್ರೆ ಹಂಗಿಂಗಂತೆಲ್ಲ ಸುಮಾರು ಜನ ಮಾತಾಡ್ತೀರಾ. ನಾನು ಏನ್ ನಿಮ್ಗೆ ಏನು ಹೇಳಿ ಬಂದಿಲ್ಲ, ಏನ್ ಮಾಡ್ಬೇಕು, ನನ್ ಪಾಪ ನಾನ್ ಮಾಡ್ಬಿಟ್ಟಿದೀನಿ, ಕ್ಷಮಿಸ್ಬಿಡಿ. ಅದು ಬಿಟ್ಬಿಟ್ಟು ಯಾಕ್ ನನ್ ಜೀವ ಹಿಂಡ್ತೀರಾ ಅಂತಂದ್ಬಿಟ್ಟು ಎಷ್ಟು ಜೀವ ಹಿಂಡ್ತಿದಾರ ಅಂತಂದ್ರೆ ನನ್ಗೆ ಏನು ಮಾಡಕ್ ಆಗ್ತಿಲ್ಲ. ಜೀವನದಲ್ಲಿ ಜಿಗುಪ್ಸೆ ಅನ್ನೋದ್ ಬಂದ್ಬಿಟ್ಟಿದೆ, ತುಂಬಾನೇ ಒಂಟಿತನ ಮತ್ತೆ ಜಿಗುಪ್ಸೆ ನನ್ಗೆ ತುಂಬಾ ಬಂದ್ಬಿಟ್ಟಿದೆ. ನನ್ಗೆ ದಯವಿಟ್ಟು ನನ್ಗೆ ಹಿಂಸೆ ಮಾಡ್ಬೇಡಿ. ಯಾಕಂದ್ರೆ ಒಬ್ಬ ಮನುಷ್ಯ ಎಲ್ಲಿವರೆಗೂ ತಾಳ್ತಾನೆ, ಹ್ಮ್ ಎಲ್ಲಿ ಎಲ್ಲಿವರೆಗೂ ತಾಳ್ತಾನೆ, ಎಲ್ಲಿವರೆಗೂ ಏನಂತಾರೆ ನನ್ ತಂಡಕ್ಕೋಸ್ಕರ. ಆ ಈಗೇನೋ ಒಂದಿಷ್ಟು ಸಮಸ್ಯೆಗಳಿಂದ, ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನು ಹಿಂದೆ ಸರ್ಕೊಂಡೆ ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ. ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದ್ ಕೊಡ್ತೀರಾ, ನೀವು ತಂದ್ ಕೊಡಕ್ಕೆ ನಿಮ್ಗೆ ಆಗುತ್ತಾ? ನಿಮ್ಗೆ ಹೇಳಿ, ನಿಮ್ಗೆ ನೀವು ತಂದ್ ಕೊಡಕ್ಕೆ ಆಗುತ್ತಾ? ಎಷ್ಟೋ ಜನ ಹೆಣ್ಮಕ್ಳು ಈಗ ಗಂಡ್ಮಕ್ಳು ತರ ಬದುಕ್ತಿದ್ದಾರೆ, ಅವ್ರೇನೋ ಒಂದ್ ಇಂಡಿಪೆಂಡೆಂಟ್ ಆಗಿ ಬದುಕ್ತಿದಾರೆ ಅಂತಾರೆ. ಎಲ್ಲಾರು ಬಿಟ್ಟಿರೋರು ಇರಲ್ಲ, ಎಲ್ಲಾರು ಬಿಟ್ಟಿರೋರಿಲ್ಲ. ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ. ಅವ್ರು ಯಾವ್ದೋ ಪರಿಸ್ಥಿತಿಯಿಂದ ಹುಡುಗರ್ ಬಟ್ಟೆ ಹಾಕೋಕ್ ಸ್ಟಾರ್ಟ್ ಮಾಡಿರ್ತಾರೆ. ಹುಡುಗರ್ ತರ ಒಂದಿಷ್ಟು ಇಲ್ದೇ ಇದ್ರೂನು ಹುಡುಗರ್ ಫೀಲಿಂಗ್ಸ್ ನ ಅವ್ರವ್ರ ಮನ್ಸಲ್ಲಿನೂ ಮಾಡ್ಕೊಳಕ್ಕೆ ಇದ್ ಮಾಡಿರ್ತಾರೆ. ಯಾಕಂದ್ರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ತರ ನಾವು, ಯಾಕಂದ್ರೆ ನಾವು ಹುಡುಗಿಯಾಗಿ ಹುಟ್ಬಿಟ್ಟು ಹುಡುಗರ್ ತರ ಬದುಕಕ್ ಕಲಿತಿ ಕಲಿತೀವಿ. ಹುಡುಗರ್ ತರ ಹೆಂಗಿರ್ಬೇಕು, ಹುಡುಗರ್ ತರ ಹೆಂಗ್ ಬದುಕ್ಬೇಕು, ಹುಡುಗರ್ ತರ ಸಮಾಜ ಸಮಾಜದಲ್ಲಿ ಯಾವ ತರ ಇರ್ಬೇಕು, ಹುಡುಗರ್ ತರ ಸಂಸಾರವನ್ನ ಹೇಗ್ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗ ಹುಡುಗಿರು ನಾವು ಬೇರೊಂದು ತರ ಬದುಕ್ತಾ ಇದೀವಿ. ನಾವು ಒಂಥರ ಹಾಗೇನೆ ನಾವು ಆ ಹುಡುಗಿ ತರ ಹುಟ್ಬಿಟ್ಟು ಹುಡುಗರ್ ತರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ. ಯಾಕಂದ್ರೆ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನಾವು ಡೈರೆಕ್ಟ್ ಆಗಿ ನೋಡಿರ್ತೀವಿ. ನಮ್ಗೇನು ವಯಸ್ಸು ದೊಡ್ಡದಿಲ್ಲ, ನಮ್ಗೂ ಕಷ್ಟ ಕಷ್ಟ ನಷ್ಟಗಳು ಸಾವಿರಗಳಿದ ಸಾವಿರ ಇದಾವೆ. ಅದ್ರಲ್ಲಿ ನೀವೊಂದು ಒಂದ್ ಕೆಟ್ಟ ಕಮೆಂಟ್ ಹಾಕೋದ್ರಿಂದ, ಕೆಟ್ಟದಾಗಿ ನಮ್ಮನ್ ಬಿಂಬಿಸೋದ್ರಿಂದ, ಕೆಟ್ಟದಾಗಿ ನಮ್ಮನ್ ಟ್ರೋಲ್ ಮಾಡೋದ್ರಿಂದ ನಿಮ್ಗೆ ಏನ್ ಇದಾಗಲ್ಲ. ನಾಲ್ಕ್ ಜನ ನಮ್ಮನ್ ನೋಡ್ಕೊಂಡು ಅಯ್ಯೋ ಅವಳಿಗೆ ಅಷ್ಟು ಒಳ್ಳೆ ಹೆಸರಾಯ್ತಾ ಅಲ್ಲಿ ನೋಡು ಅಂತ ಅಂದ್ಬಿಟ್ಟು ಏನ್ ಆಡ್ಕೊಂಡ್ಬಿಟ್ಟು ಒಂಚೂರ್ ನಗ್ತಾರ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಸಿಗಲ್ಲ ನಿಮ್ಗೆ ಅಷ್ಟೇ. ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಎಲ್ಲಾರು ಒಂದಿನ ಸಾಯ್ತಾರೆ, ನಾನು ಸಾಯ್ತೀನಿ, ನೀವು ಸಾಯ್ತೀರ. ಆದ್ರೆ ಯಾಕೆ ಇನ್ನೊಬ್ರಿಗೆ ಈ ತರ ಕಷ್ಟಗಳನ್ನ ಕೊಡ್ತೀರಾ? ನಾವ್ ಯಾರಿಗೂ ಕಷ್ಟ ಕೊಟ್ಟಿಲ್ಲ, ನಾವು ನಮ್ ಪಾಡಿಗೆ ನಾವು ಬದುಕ್ತಾ ಇದೀವಿ. ಏನೋ ಮಾಡ್ಬೇಕಂತ ನಾವ್ ಬಂದಿಲ್ಲ.
ಸಮಾಜದಲ್ಲಿ ಹೆಸರು ಗಿಟ್ಸ್ಕೋಬೇಕು, ನೇಮ್ ಕ್ರಿಯೇಟ್ ಮಾಡ್ಕೋಬೇಕು, ಅದೆಲ್ಲ ಎಂತ ಇಲ್ಲ ನಮ್ ತಲೆಯಲ್ಲಿ. ನಮ್ ತಲೆಯಲ್ಲಿ ಇರೋದು ಒಂದೇ, ಚೆನ್ನಾಗ್ ಬದುಕ್ಬೇಕು. ನಾವೊಬ್ಬ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದೊಳ್ಳೆ ಉತ್ತಮ ಪ್ರಜೆಯಾಗಿ, ಉತ್ತಮ ನಾಗರಿಕಳಾಗಿ ಬದುಕ್ಬೇಕನ್ನೋದು ನನ್ ತಲೆಯಲ್ಲಿ ಅಷ್ಟೇ ಇರೋದು. ನಿಮ್ ಯಾರಿಗೂ ನಾನ್ ಮೋಸ ಮಾಡಿಲ್ಲ. ಹಂಗೂ ನನ್ನಿಂದ ತಪ್ಪಾಗಿದೆ, ನನ್ನಿಂದ ಯಾರಿಗಾದ್ರೂ ಪ್ರಾಬ್ಲಮ್ ಆಗಿದೆ ಅಂತಾರೆ ದೂರ್ ನೀಡಿ, ನೀವು ದೂರ್ ನೀಡ್ಬೇಕು. ಅದು ಬಿಟ್ಬಿಟ್ಟು ಪದೇ ಪದೇ ನಮ್ ಜೀವನದಲ್ಲಿ ಈ ಒಂದ್ ಸೋಶಿಯಲ್ ಮೀಡಿಯಾವನ್ನು ಇದ್ರಿಂದ ಬಂದ್ಬಿಟ್ಟು ನಮ್ಗೆ ಕಾಡ್ಬೇಡಿ. ನೀವ್ ಅನ್ಬೋದು ಸೋಶಿಯಲ್ ಮೀಡಿಯಾನ ಬಿಟ್ಬಿಡಿ, ನಿಮ್ ಪಾಡಿಗೆ ನೀವು ಅದು ಮಾಡಿ ಇದು ಮಾಡಿ ಅಂತಂದ್ಬಿಟ್ಟು. ಅದ್ರ ಬಗ್ಗೆ ನಮ್ಗೆ ಗಮನ ಇದೆ. ಯಾಕಂದ್ರೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡಿದೀವಿ, ಅವು ಎಲ್ಲಿ ಕಳ್ದೋಗ್ಬಿಡ್ತವೆ, ಮುಚ್ಚಿ ಹೋಗ್ಬಿಡ್ತವೆ ಅಂತಂದ್ಬಿಟ್ಟೆ ನಾವು ನಾವು ಸೇವೆ ಮಾಡಿದೀವಪ್ಪ, ಮಾಡಿಲ್ಲ ಅಂತಲ್ಲ, ತುಂಬಾ ಕಷ್ಟ ಪಟ್ಟಿದೀವಿ. ನೀವು ಪಬ್ಲಿಸಿಟಿಗಾಗಿ ಏನೋ ಒಂದು ಹೀರೋಯಿನ್ ಆಗ್ಬೇಕು ಅವೆಲ್ಲ ಇಲ್ಲ. ಬರ್ರಿ ಬಿಸ್ಲಲ್ಲಿ ಕೆಲಸ ಮಾಡಿ, ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ, ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮ್ಗೆ. ಬರ್ರಿ ಒಂದೊಂದ್ ಶಾಲೆಯಲ್ಲಿ ಉಳ್ಕೊಳ್ಳಿ ನೀವು. ಗಂಡ್ ಮಕ್ಳು ಅನ್ನಲ್ಲ, ಹೆಣ್ಮಕ್ಳು ಅನ್ನಲ್ಲ. ಸುಮಾರು ಜನ ಹೆಣ್ಮಕ್ಳು ಕೂಡ ಬಂದ್ರು ನನ್ನ ಹತ್ರ ವರ್ಕಿಗೆ ಅಂತ. ಎರಡ್ ಮೂರ್ ದಿನದಲ್ಲಿ ಅಕ್ಕ ಬ್ಲಾಕ್ ಆಗ್ತೀನಿ ಅಕ್ಕ, ಅಕ್ಕ ಸ್ಕಿನ್ ಟ್ಯಾನ್ ಆಗುತ್ತೆ ಅಕ್ಕ, ಏರ್ ಫಾಲ್ ಆಗುತ್ತೆ ಅಕ್ಕ, ವಾಶ್ರೂಮ್ಸ್ ಇರಲ್ಲ, ಟಾಯ್ಲೆಟ್ಸ್ ಇರಲ್ಲ, ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಕ್ಕ ಅಂತಂದ್ಬಿಟ್ಟಲ್ಲ ಸುಮಾರು ಅನ್ಕೊಂಡ್ ಹೋಗಿದ್ದಾರೆ. ನಮ್ಗೇನ್ ಇದ್ರಲ್ಲಿ ಏನ್ ಸುಖ ಇಲ್ಲ, ಮಾಡಿದೀವಿ ಏನೋ. ಅವ ನಾನಷ್ಟೇ ಅಲ್ಲ, ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬಾ ತುಚ್ಛವಾಗಿ ನೀವು ಮಾತಾಡ್ತಿರ್ತೀರಾ. ನನ್ಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನ್ಗೆ ಸಹಿಸಕ್ ಆಗ್ತಿಲ್ಲ. ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗಿ ನೀವು ಮಾತಾಡ್ತಿದ್ದೀರಾ ಸೋಶಿಯಲ್ ಮೀಡಿಯಾದಲ್ಲಿ. ತುಂಬಾ ಕೆಟ್ಟ ಕೆಟ್ಟದಾಗಿ ನಿಲ್ಸೋದು, ಕೆಟ್ಟದಾಗೆಲ್ಲ ಮಾತಾಡೋದ್ ಮಾತ್ ಅದು ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ ಪ್ರಕಾರ ಯಾರು ಒಳ್ಳೆಯವರು, ಯಾವ ಹೆಣ್ಮಗ್ಳು ಒಳ್ಳೆಯವಳು? ಆದ್ರೆ ನಿಮ್ಗೆ ನಾವ್ ನಿಮ್ಗೆ ನಾವ್ ಕೆಟ್ಟವ್ರು ಹಂಗಾರೆ ನಿಮ್ಮ ಅಕ್ಕ ತಂಗಿರು ನಮ್ಮ ಅಣ್ಣ ತಮ್ಮರಿಗೂ ಕೆಟ್ಟವ್ರು ತಾನೇ? ಹ್ಮ್ ಒಬ್ ಒಂದ್ ಹೆಣ್ಮಕ್ಳು ಏನೋ ಒಂದ್ ಹುಡ್ಗರ್ ತರ ಬದುಕ್ತಾರೆ, ಹುಡ್ಗರ್ ತರ ಇರ್ತಾರೆ ಅಂತಂದ್ರೆ ಅದೇ ಅವ್ರೇನ್ ಸೋಕಿ ಅಂತ ಇರೋದಿಲ್ಲ. ನಮ್ಗೂ ಆಸೆಗಳಿದಾವೆ, ಕನ್ಸುಗಳಿದಾವೆ, ಏನೋ ಮಾಡ್ಬೇಕು ಅಂತ. ಎಷ್ಟೋ ಸಾರಿ ಈಗ್ಲೂ ನಮ್ಗೂ ಓದೋ ಹಂಬ್ಲ ಇದೆ, ದುಡಿಯೋ ಹಂಬ್ಲ ಇದೆ, ಎಲ್ಲಾನು ಇದೆ. ಆದ್ರೆ ಒಬ್ರೇ ಎಲ್ಲಾನು ಮೆಟ್ಟಿ ನಿಲ್ಬೇಕು, ಎಲ್ಲಾನು ಮಾಡ್ಬೇಕಂತಂದ್ರೆ ನನ್ ನಮ್ಮ ವಯಸ್ಸಿಗೆ ತಕ್ಕಂಗೆ, ನಮ್ಮ ನಾಲೆಡ್ಜ್ ತಕ್ಕಂಗೆ ಏನೋ ಒಂದ್ ಮಾಡ್ತಿದೀವಿ ನಾವ್. ಅಷ್ಟೊಂದು ಗೋಲ್ ರೀಚ್ ಆಗೋದ್ರಲ್ಲಿ ನಮ್ಗೆ ಬೇಕಾಗಿರುವಂತ ಜೀವಗಳನ್ನ ಎಲ್ಲಿ ಕಳ್ಕೊತೀವಿ ಏನ್ ಅಂದ್ಬಿಟ್ಟು ಒಂದಿಷ್ಟು ಕಾರ್ಯಗಳನ್ನ ನಾವು ಶಾರ್ಟ್ ಟೈಮ್ ಅಲ್ಲಿ ಅಪ್ಪ ಅಮ್ಮಗೆ ಖುಷಿ ಪಡಿಸೋಂತ ನಾವು ಮಾಡ್ತಿರ್ತೀವಿ. ನಾವು ಯಾರು ಅಪ್ಪ ಅಮ್ಮನ್ ತಲೆ ಹೊಡೆದು
ಅಷ್ಟು ಅಪರಿಚಿತ ವ್ಯಕ್ತಿಗಳು ಕೂಡ ನೀವು ನಮ್ ಜೀವನದಲ್ಲಿ ಬಂದ್ಬಿಟ್ಟು ಆಟ ಆಡ್ತಿದಾರ. ಕೆಲವರು ಬಂದ್ಬಿಟ್ಟು ನಮ್ ಜೀವನ ಶೈಲಿ ಬಗ್ಗೆ ನಮ್ ಬಗ್ಗೆ ನಿಮ್ಗೆ ಹೇಳಕ್ ಬರ್ ನಮ್ಗೆಲ್ಲ ಹೇಳಕ್ ಬರ್ತೀರಾ. ನಿಮ್ಗೆ ಯಾವ ನೈತಿಕತೆ ಇದೆ ಅಂತಂದ್ಬಿಟ್ಟು ನಮ್ ಬಗ್ಗೆ ನೀವು ಮಾತಾಡ್ತೀರಾ? ನಿಮ್ಗೆ ಯಾವ ನೈತಿಕತೆ ಇದೆ? ನಿಮ್ಗೆ ಯಾವ ಅರ್ಹತೆ ಇದೆ ನಮ್ ಬಗ್ಗೆ ಮಾತಾಡಕ್ಕೆ? ಹಾ, ನೀವ್ ಮಾಡಿದೀರಾ, ನನ್ ಕೆಲ್ಸ ಮಾಡಿದೀನಂತ ನನ್ ಜಂಬ ಕೊಚ್ಕೊಂತಿಲ್ಲ, ನೋವಾಗುತ್ತೆ ನಮ್ಗೆ. ನನ್ ಜೊತೆ ಒಂದಿಷ್ಟು ಹುಡುಗರೆಲ್ಲ ಬಂದ್ಬಿಟ್ಟು ಕಷ್ಟಪಟ್ಟಿದ್ದಾರೆ, ಬೆಳಗ್ಗಿಂದ ಸಂಜೆವರೆಗೂ ನೈಟ್ ಎಲ್ಲ ವರ್ಕ್ ಮಾಡಿದೀವಿ, ಅನಾರೋಗ್ಯಕ್ಕೆ ಕೂಡ ತುತ್ತಾಗಿದ್ದೀವಿ. ನಮ್ಮನ್ನ ನಾವು ಅಷ್ಟೊಂದು ಸಫರ್ ಆಗಿದ್ದೀವಿ. ನೀವು ಅನ್ಬೋದು ಯಾಕವ ಇಷ್ಟ್ ಕಷ್ಟಪಟ್ಟು ಮಾಡೋದ್ ಏನ್ ನಿಂತ್ಕೊಂಡಿತ್ತು ಅಂತಂದ್ಬಿಟ್ಟು. ಎಲ್ರು ಹೀಗೆ ಅಂದ್ರೆ ಹೇಗೆ? ಒಂದಿಷ್ಟು ಸಮಾಜದಲ್ಲಿ ನಮ್ದು ಒಂದ್ ಪಾತ್ರ ಇದೆ, ನಾವು ಒಂದ್ ಏನಾದ್ರೂ ಒಂದ್ ಬದಲಾವಣೆ ತರಂತ ಪಾತ್ರ ನಮ್ದು ಒಂದ್ ಇರ್ಲಿ ಅಂತ ಮಾಡೋದ್ ತಪ್ಪ? ಈ ತರ ಎಲ್ಲ ಮಾಡ್ಬಿಟ್ರೆ ಎಷ್ಟೋ ಜನ ಹುಡುಗಿರು ಸಮಾಜ ಸಮಾಜದಲ್ಲಿ ಬದುಕ್ಬೇಕು, ಏನೋ ಒಂದ್ ಮಾಡ್ಬೇಕು ಕೆಲ್ಸ ಕಾರ್ಯಗಳಂತಂದ್ರೆ ಯಾರು ಮುಂದೆ ಬರಲ್ಲ, ಮುಂದೆ ಬರಕ್ ಸಾಧ್ಯನೇ ಇಲ್ಲ. ನೀವೆಲ್ಲ ಈ ತರ ಮಾಡ್ಬಿಟ್ಟು ಅವ್ರನ್ನ ಕುಗ್ಗಿಸುವಂತ ಪ್ರಯತ್ನ. ಮೊದ್ಲು ಹೋರಾಟಕ್ಕೆ ಎಲ್ಲ ಹೋಗ್ತಿದ್ದೆ ನಾನು. ಹೋರಾಟಕ್ಕೆ ಹೋದಾಗ ಆವಾಗ್ಲೂ ಕುಗ್ಗಿಸುವಂತ ಕೆಲ್ಸಗಳು ಒಂದಿಷ್ಟು ನಡೆದ್ವು. ಹಂಗೆ ಹಿಂಗೆ ಹೋರಾಟ ಮಾಡ್ಬಿಟ್ರೆ ಅದಾಗುತ್ತಾ ಇದಾಗುತ್ತಾ ಅಂತಂದ್ಬಿಟ್ಟು, ಬೇಡಪ್ಪ ಮುಚ್ಕೊಂಡ್ ಕೆಲ್ಸ ಮಾಡೋಣ ನಮ್ ಪಾಡಿಗೆ ನಾವು, ಯಾರೇ ನಮ್ಗೇನ್ ಕೆಲ್ಸ ಮಾಡಿ ಅಂತ ಹೇಳಿಲ್ಲ. ನಾವೀ ಮನುಷ್ಯ ಧರ್ಮ, ನನ್ಗೆ ಎಲ್ಲ ಒಂದ್ ಕಂಡ್ ಬಂತು, ಅದ್ ಸರಿ ಇಲ್ಲ ಅಂದಾಗ ಅದ್ ಸರಿಪಡಿಸೋದು ಮನುಷ್ಯ ಧರ್ಮ. ಅದನ್ನ ನಾನ್ ಮಾಡ್ತಾ ಇದ್ದೀನಿ ನನ್ ಪ್ರಾಮಾಣಿಕವಾಗಿ. ನೀವು ಅಷ್ಟೇ ಪ್ರಾಮಾಣಿಕವಾಗಿ ನನ್ ನನ್ನ ಹೆಸರನ್ನ ಕೆಡಿಸುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ. ಕೆಲವರು ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡ್ಕೊಂತೀರಾ, ಯಾರು ಹುಡುಗಿರ್ಗೆ ಚಾಟ್ ಮಾಡ್ತೀರಾ, ಹುಡುಗರಿಗೆ ಚಾಟ್ ಮಾಡ್ತೀರಾ, ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತೀರಾ. ಅದ್ ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನಮ್ಗೆ ಸಹಿಸಕ್ ಆಗಲ್ಲ. ನಾವ್ ಎಷ್ಟೇ ಹುಡುಗರ ತರ ಇರ್ಬೋದು, ಎಷ್ಟೇ ಹುಡುಗರ ತರ ಇರ್ಬೋದು, ನಮ್ಮಲ್ಲಿ ಒಂದ್ ಹೆಣ್ತನ ಹುಡ್ಗಿ ಅನ್ನೋದು ಇದ್ದೇ ಇರತ್ತೆ, ನೋವಾಗುತ್ತೆ ನಮ್ಗೂ ಕೂಡ. ಇದ್ರೆಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ. ನಾಳೆ ಏನಾದ್ರೂ ಆಗಿ ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡ್ ನಾನ್ ನಾವ್ ಏನಾದ್ರೂ ಆಯ್ತ್ರೆ ನೀವ್ ನಮ್ ಫ್ಯಾಮಿಲಿನ ಸಾಕ್ತೀರಾ? ನೀವು ನಿಮ್ಗೆ ನಮ್ ಫ್ಯಾಮಿಲಿ ನೀವ್ ನೋಡ್ಕೊಂತೀರಾ? ನೀವು ನನ್ನ ಅಕ್ಕ ತಂಗಿ ನನ್ನ ಅಪ್ಪ ಎಲ್ಲರೂ ನೋಡ್ಕೊಂತೀರಾ ನೀವು? ಹೇಳಿ ನೀವು ನನ್ನ ಅಕ್ಕ ತಂಗಿರ್ನೆಲ್ಲ ನೀವು ನೋಡ್ಕೊಂತೀರಾ ನೀವು? ಹೇಳಿ ನೀವು. ಈ ತರ ನನ್ನನ್ ಯಾಕೆ ನೀವು ಕುಗ್ಗಿಸ್ತೀರಾ? ನನ್ಗೆ ತುಂಬಾನೇ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ. ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡ್ತೀರಾ, ಜೀವ ಫೇಕ್ ಅಕೌಂಟ್ಗಳನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬಾ ಕೆಟ್ಟದಾಗಿ ಎಲ್ ಬೇಕಲ್ಲೇ ನಮ್ ಬಗ್ಗೆ ಇದ್ ಮಾಡ್ತಿದ್ರ. ಅದರಿಂದ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಯಾಕೆ ನೀವು ನನ್ನನ್ನ ಅರ್ಥ ಮಾಡ್ಕೊಂತಿಲ್ಲ? ನಾನು ಈ ಕೆಲಸ ಮಾಡಿದೆ ತಪ್ಪಾಯ್ತಾ? ರೀಸೆಂಟ್ ಆಗಿ ನಾನು ಜೀ ಕನ್ನಡ ಮತ್ತೆ ನ್ಯೂಸ್ ಏಟೀನ್ಗೆ ನಾನು ಹೋಗಿ ದೊಡ್ಡ ತಪ್ಪಾಗ್ಬಿಟ್ಟು ಜೀವನ್ ತಪ್ಪಾಗ್ಬಿಡ್ತು ಜೀವನದಲ್ಲಿ. ನನ್ಗೆ ಯಾವತ್ತು ಪ್ರಚಾರ ಬಯಸ್ತಾಳಲ್ಲ, ಯಾವತ್ತು ಎಲ್ಲೋದಾಳಲ್ಲ, ವಿಡಿಯೋಗಳನ್ನ ಹಾಕ್ತೀನಿ. ಯಾಕೆ ಹಾಕ್ತೀನಿ ಅಂದ್ರೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು. ಹೋಗ್ ಬಂದೆ ಬಂದೆ ತುಂಬಾ ಕೀಳಾಗಿ ಮಾತಾಡ್ತಿದ್ದೀರಾ. ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀರಾ ಅಷ್ಟೇ ನೆಗೆಟಿವ್ ಆಗಿ ಇಲ್ದಿರೋದೆಲ್ಲ ಮಾತಾಡ್ತಿದ್ದೀರಲ್ಲ ನೀವು. ಇಲ್ದಿರೋದು ಇರೋದನ್ನ ನೀವು ಮಾತಾಡಿ ಬಂದ್ಬಿಟ್ಟು ನನ್ನ ದೂರ ನೀಡಿ, ನೀವು ದೂರ ನೀಡಿ ಬಂದ್ಬಿಟ್ಟು ನೀವು ಹೋಗಿ ನಾನು ಸ್ಪೇಸ್ ಮಾಡ್ತೀನಿ, ನಾನು ರೆಡಿ ಇದ್ದೀನಿ, ಎಲ್ಲದಕ್ಕೂ ನಾನು ದಾಖಲಾತಿಗೆ ನಾನು ಕೊಡ್ತೀನಿ. ಸುಮ್ನೆ ಮಾತಾಡ್ಬಾರ್ದು, ಏನೋ ಒಂದ್ ಮಾಡ್ತಾ ಮಾಡ್ತಾ ಇದೀವಿ ಅಂತಾರೆ. ಒಬ್ಬ ಮನುಷ್ಯ ಎಲ್ಲಿವರೆಗೂ ಸಹಿಸ್ತಾನೆ ಹೇಳಿ? ಅಷ್ಟೇ ಸಾಕು. ಇಲ್ಲಿ ಬಿಟ್ಟಿದೀವಿ ನಾವು, ಕೆಲ್ಸ ಬಿಟ್ಟಿದೀವಿ, ನಮ್ ಪಾಡಿಗೆ ನಾವು ಬದುಕ್ಬೇಕು ಅನ್ಕೊಂಡಿದೀವಿ, ಬದುಕ್ಬೇಕು. ಸಾಯಕ್ಕೂ ನಮ್ಗೆ ಆಪ್ಷನ್ ಇಲ್ಲ. ಯಾಕಿಲ್ಲ ಅಂತಾರೆ, ಒಂದಿಷ್ಟು ಜವಾಬ್ದಾರಿಗಳಿದಾವೆ, ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂತ ಒಂದಿಷ್ಟು ಕಾರ್ಯಗಳಿದಾವೆ. ಅಂದ್ರೆ ಯಾವ್ದ ಏನ್ ಸಮಾಜಕ್ಕಂತಲ್ಲ, ಫ್ಯಾಮಿಲಿ ಫ್ಯಾಮಿಲಿಲಿ ಅದಕ್ಕೋಸ್ಕರನೇ ನಾವು ಬದುಕಿದೀವಿ. ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ, ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ ಪಾಡಿಗೆ ನಾವು ಹೋಗ್ಬಿಡ್ತೇವೆ. ನೀವು ಚೆನ್ನಾಗಿರ್ಲಿ, ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ತರ ಎಲ್ಲ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ. ಒಂದ್ ಸಣ್ಣ ಕಮೆಂಟ್ ಬಂದ್ರು ಕೂಡ ನನ್ಗೆ ಸಹಿಸಕ್ ಆಗಲ್ಲ, ಜೀವ ಸತ್ತೋಗುತ್ತೆ. ಅದೆಷ್ಟು ಹೆಣ್ಮಕ್ಳು ಅದ್ ಹೆಂಗ್ ತಡ್ಕೊಂಡಿದ್ದಾರೆ ಏನಪ್ಪಾ. ಈಗ ನಾನ್ ಹೇಳಂತ ಸಮಸ್ಯೆಗಳು ನಿಮ್ಗೆ ಏನ್ ಅನ್ಸ್ತವೆ, ಏ ಇಷ್ಟಕ್ಕೆ ಅಳ್ತಾರ ಅಂತಂದ್ಬಿಟ್ಟು. ನಿಯತಿಯಿಂದ ಬದುಕ್ತಿದೀವಿ ನಾವು, ಇನ್ ಇನ್ ಇನ್ಯಾವ್ದಕ್ಕೆ ಏನೋ.